ಆನ್ಲೈನ್ ಟಿ ವಿ ವೀಕ್ಷಕರೇ, ಇವತ್ತು ತುಮಕೂರು ಮಹಾನಗರ ಪಾಲಿಕೆಗೆ ಒಂದು ಸಂತೋಷದ ಸುದ್ದಿ. ಸಂತೋಷದ ಸುದ್ದಿ ಏನಂದರೆ ನೋಡಿ, ಇಪ್ಪತ್ತೆಂಟನೇ ವಾರ್ಡು ಇಲ್ಲಿ ವಿದ್ಯಾನಿಕೇತನ ಸ್ಕೂಲ್ ಇದೆ. ಸ್ಕೂಲ್ ಪಕ್ಕದಲ್ಲಿ ನಾಯಿಗಳ ಹಿಂಡೆ ಇದೆ ನೋಡಿ. ಮಕ್ಕಳು ಇಲ್ಲಿ ನೋಡಿ, ಮಕ್ಕಳು ಹಿರಿಯರು ಇಲ್ಲಿ ಆಟ ಆಡ್ತಾ ಇದ್ದಾರೆ. ಇವ್ರ ಮೇಲೆ ನಾಯಿ ಏನಾರು ಎರ್ಕಿದ್ರೆ ಯಾರು ಕಾರಣ ಆಗ್ತಾರೆ? ನಾವಂತೂ ನಗರ ಪಾಲಿಕೆ ವಿರುದ್ಧವಾಗಿ ಉಗ್ದು ಉಗ್ದು ನಮಗೆ ಸಾಕಾಗ್ಬಿಟ್ಟಿದೆ. ನಿಮ್ಮ ಯೋಗ್ಯತೆಗಳಿಗೆ ಇಷ್ಟೊಂದು ನಾಯಿ ಹಿಂಡಿದೆ. ಜೊತೆಗೆ ನೋಡಿ, ಏನು ಈ ಮರಳು ದಿಂಡೆಗೆ ಹೋಗುವಂಥ ಮುಖ್ಯ ರಸ್ತೆ, ಮುಖ್ಯ ರಸ್ತೆ ಪಕ್ಕದಲ್ಲಿರ್ತಕ್ಕಂಥದ್ದು ಇದೆಲ್ಲ ಪೂರ್ತಿ ಸಾದ್ರೆ ಇದೆ ನೋಡಿ. ನೀವು ಸಾದ್ರೆ ನೋಡ್ಬೋದು, ನೀವು ಅಲ್ಲಿ ಸಾದ್ರೆ ನೋಡ್ಬೋದು ನೋಡಿ. ನೋಡಿ ಎಲ್ಲ ಪೂರ್ತಿ ಸಾದ್ರೆ ನೋಡಿ, ಸಾದ್ರೆ ತುಂಬ ಆಗ್ಬಿಟ್ಟಿದೆ. ಇಲ್ಲಿ ನೋಡಿ, ಇದೆಲ್ಲ ಪೂರ್ತಿ ಗಲೀಜಿದೆ. ದೊಡ್ಡ ಫೀಲ್ಡ್ ಇದೆ. ಫೀಲ್ಡ್ ಪಕ್ಕ ನೋಡಿ ನಾಯಿಗಳು ಇನ್ನು ನೋಡಿ, ನೀವು ಅಲ್ಲಿ ನಾಯಿ ನೋಡ್ಬೋದು ನೋಡ್ಬೋದು ನೀವು. ಅಲ್ಲಿ ಮಕ್ಕಳು ಆಟ ಆಡ್ತಾ ಇದ್ದಾರೆ ಅಲ್ಲಿ. ಇವತ್ತು ತುಮಕೂರು ನಗರ ಪಾಲಿಕೆ ಅಧಿಕಾರಿಗಳು ಏನು ಮಾಡ್ತಿದ್ದಾರೆ ಅಂತ ಹೇಳ್ಬಿಟ್ಟು ನಮಗಂತೂ ಗೊತ್ತಾಗ್ತಿಲ್ಲ ರೀ. ನೆಟ್ಟಿಗೆ ತುಮಕೂರು ಮೂವತ್ತೈದು ವಾರ್ಡಲ್ಲಿ ಒಂದು ರಸ್ತೆ ಸರಿ ಇಲ್ಲ. ಎಲ್ಲೆಲ್ಲಿ ನೋಡೋರು ಕೂಡ ಹಾದಿ ಬೀದಿಯಲ್ಲಿ ನೋಡೋರು ಕಸ ರಾರಾಜಿಸ್ತಾ ಇದೆ. ಚರಂಡಿಗಳು ಸ್ವಚ್ಛತೆ ಇಲ್ಲ. ಇಲ್ಲಿ ಇರ್ತಕ್ಕಂಥ ಸ್ಥಳೀಯ ರಾಜಕಾರಣಿಗಳು, ಅಧಿಕಾರಿಗಳು ಏನ್ರಿ ಮಾಡ್ತಿದ್ದೀರಾ? ನಿಮ್ಮ ಸ್ವಲ್ಪ ಕಾಮನ್ ಸೆನ್ಸ್, ಮಾನ ಮರ್ಯಾದೆ ಏನಾರು ಐತೇನ್ರಿ? ಜನಗಳ ಬಗ್ಗೆ ಕಾಳಜಿ ಇದೆಯೇನ್ರಿ ನಿಮಗೆ? ನಾಚಿಕೆ ಆಗುತ್ತೆ ನಿಮ್ಮಂಥ ಅಧಿಕಾರಿಗಳಿಗೆ, ರಾಜಕಾರಣಿಗಳಿಗೆ ನಮ್ಮ ತುಮಕೂರಲ್ಲಿ ಇರೋದನ್ನ. ಇದು ನಮ್ಮ ದೌರ್ಭಾಗ್ಯ ಅಂತ ಹೇಳ್ಬೋದು. ಇದು ನೋಡಿ, ನಾಯಿ ಹಿಂಡ್ ನೋಡಿ, ಅದೇನಾರು ಆಕಸ್ಮಿಕವಾಗಿ ಮಕ್ಕಳ ಮೇಲಾಗಲಿ, ಹಿರಿಯರ ಮೇಲೆ, ಯಾರ್ದಾರ ಮೇಲೆ ಅದೇನಾರು ಎರ್ಕಿದ್ರೆ ಜೀವ ಉಳಿತೈತೇನ್ರಿ? ಅನ್ಯಾಯ ಹೊರಟಾಗುತ್ತೆ ನೋಡ್ರಿ ಪ್ರಾಣ. ಜನಗಳ ಜೊತೆ ಚೆಲ್ಲಾಟ ಆಡ್ತಿರ್ತಕ್ಕಂಥ ತುಮಕೂರು ನಗರ ಏನು ಸ್ಥಳೀಯ ರಾಜಕಾರಣಿ ರಾಜಕಾರಣಿಗಳು, ಅಧಿಕಾರಿ ಅಧಿಕಾರಿಗಳ ವಿರುದ್ಧ ಒಂದು ಧಿಕ್ಕಾರ ಇರಲಿ. ಸ್ವಲ್ಪನಾದ್ರೂ ನಿಮಗೆ ಕಾಮನ್ ಸೆನ್ಸ್ ಏನಿಲ್ಲ ರೀ. ನಾಯಿ ಹಿಂಡ್ ನೋಡ್ರಿ, ಎಷ್ಟು ನಾಯಿಗಳಿದೆ. ಯಾರಿದೆ ಜವಾಬ್ದಾರಿ? ಯಾರು ಆಕಸ್ಮಿಕವಾಗಿ ಏನಾದ್ರು ಮಕ್ಕಳ ಮೇಲೆ, ಹಿರಿಯರ ಮೇಲೆ ಎರಗಿದ್ರೆ, ಆಕಸ್ಮಿಕವಾಗಿ ಜೀವ ಹೋದ್ರೆ ಯಾರು ಹೊಣೆಗಾರರಾಗ್ತಾರೆ? ಏನು ಮಾಡ್ತಾ ಇದ್ದಾರೆ ನಗರ ಪಾಲಿಕೆ ಅಧಿಕಾರಿಗಳು? ಪ್ರಾಣಿ ದಯಾ ಸಂಘದವ್ರಿಗೆ ಎದುರ್ಕೊಂಡು ಸಾಯ್ತಾ ಇದ್ದೀರಾ? ಏನಾರು ಒಂದು ಪರಿಹಾರ ಹುಡುಕಿ ಸೂಕ್ತವಾಗಿ. ನಾಯಿಗಳನ್ನ ಅದನ್ನೆಲ್ಲ ತಾವೇನು ಏನು ಮಾಡ್ಬೇಕಂತ ಅದನ್ನು ಯೋಚನೆ ಮಾಡಿ. ಅದು ಇವತ್ತು ನಮಗೆ ಒಂಥರ ಬೇಜಾರಾಗುತ್ತೆ ರೀ. ಮಕ್ಕಳು ಆಟ ಆಡ್ತಾ ಇದ್ದಾರೆ. ತುಮಕೂರು ನಗರದ ಮೂವತ್ತೈದು ವಾರ್ಡ್ಗಳಲ್ಲೂ ಕೂಡ ನಾಯಿಗಳು ರಾರಾಜಿಸ್ತಾ ಇದೆ. ಏನು ಮಾಡ್ತಿದ್ದಾರೆ? ಎಲ್ಲಿ ಹೋಗ್ತಾ ಇದ್ದಾರೆ? ಎಲ್ಲಿ ಸಾಕ್ತಾ ಇದೆ ವ್ಯವಸ್ಥೆ? ಇಲ್ಲಿ ಮನುಷ್ಯರು ನೆಮ್ಮದಿಯಾಗಿ ಬದುಕಂಥದಕ್ಕೆ ಅವಕಾಶನೇ ಇಲ್ಲ. ಇದು ನೋಡಿ, ತುಮಕೂರು ತುಮಕೂರು ಮಹಾನಗರ ಪಾಲಿಕೆ, ತುಮಕೂರು ಸ್ಮಾರ್ಟ್ ಸಿಟಿಯ ಇದು ಇಲ್ಲಿರ್ತಕ್ಕಂಥ ವ್ಯವಸ್ಥೆ ಇದು. ನಾಚಿಕೆ ಆಗುತ್ತೆ ತುಮಕೂರು ಸ್ಮಾರ್ಟ್ ಸಿಟಿ ಅಂತ ಹೇಳ್ಕೊಳೋದಕ್ಕೆ. ಇದನ್ನ ಯಾವ ಒಂದು ಪುಣ್ಯಾತ್ಮ ಹೆಸರಿಕ್ಕಿಂತ ನಮಗಂತ ಗೊತ್ತಿಲ್ಲ ರೀ. ಸ್ಮಾರ್ಟ್ ಸಿಟಿ ಅಂತ ಸ್ಮಾರ್ಟ್ ಸಿಟಿ ಎಲ್ಲ ದರಿದ್ರ ಸಿಟಿ, ಎಲ್ಲ ಹಾಳಾಗೋಗಿದೆ ಸಿಟಿ ಇದು. ಸ್ಮಾರ್ಟ್ ಸಿಟಿ ಅಂತೆ. ನಗರ ಪಾಲಿಕೆ ಅಧಿಕಾರಿಗಳು ಏನ್ರಿ ಮಾಡ್ತಿದ್ದೀರಾ? ತಗೊಳ್ರಿ ಮಾಹಿತಿನ. ಈ ನಾಯಿನ ನಾಯಿಗಳನ್ನ ಏನು ಮಾಡ್ಬೇಕಂತದನ್ನ ನೀವು ಚಿಂತನೆ ಮಾಡಿ ನೀವು.
ನಮಗಂತೂ ಉಗಿದು ಉಗಿದು ನಗರ ಪಾಲಿಕೆ ವಿರುದ್ಧವಾಗಿ ನಮಗೆ ಸಾಕಾಗ್ಬಿಟ್ಟಿದೆ. ಸ್ಥಳೀಯ ಶಾಸಕರು ನೋಡಿ ಸರ್, ಶಾಸಕರು ಜ್ಯೋತಿ ಗಣೇಶ್ ಅವರೇ, ಮೊನ್ನೆ ಒಂದು ಏನು ಪೊಲೀಸರ ಮೇಲೆ ನಾಯಿ ಇರ್ಕಿದೆ ನೋಡಿ, ನಿಮ್ಮ ಕಣ್ಣು ಮುಂದೆ ನೋಡಿ. ಸ್ಥಳೀಯ ಶಾಸಕರು ನೀವೆಲ್ಲ ಏನು ಮಾಡ್ತಿದ್ದೀರಾ ಸರ್? ನೀವೆಲ್ಲ ರಾಜಕಾರಣಿಗಳು, ಜನಗಳ ಬಗ್ಗೆ ಕಾಳಜಿ ಇರಲಿ ಸರ್, ಕಾಳಜಿ ವಹಿಸಿ. ಅನ್ಯಾಯ ಹೊರಟೋಗುತ್ತೆ ಪ್ರಾಣ, ಜನಗಳ ಪ್ರಾಣ ಹೋಗುತ್ತೆ. ತುಮಕೂರು ಇವತ್ತು ದಿನ ದಿನಕ್ಕೂ ಕೂಡ ಹದಗೆಟ್ಟು ಹಾಳಾಗೋಗ್ತಾ ಇದೆ. ಗೃಹ ಮಂತ್ರಿಗಳು ಬಿಡ್ರಿ, ಇನ್ನೇನು ಹೇಳಂಗಿಲ್ಲ. ಏನಾರು ಹೇಳಕ್ ಹೋದ್ರೆ ಮಾಧ್ಯಮದವ್ರಿಗೆ ವಾರ್ನಿಂಗ್ ಕೊಡ್ತಾರೆ. ಅವರು ಒಂಥರ ವಾರ್ನಿಂಗ್ ಸಚಿವರು ಇದ್ದಂಗೆ ಮಾಧ್ಯಮದವ್ರಿಗೆ. ಇದು ತುಮಕೂರು ವ್ಯವಸ್ಥೆ ಇದು. ನೋಡಿ ಜನಗಳು ನೋಡಿ, ನೀವೇ ಅದಕ್ಕೆ ಇದಕ್ಕೆ ಏನಂತ ಹೇಳ್ತೀರೋ ನೀವೇ ಹೇಳ್ರಿ ಇದಕ್ಕೆ. ನೋಡಿ ನಾಯಿ ಹಿಂಡಿ, ನಾಯಿಗಳು ಹಿಂಡಿ ಹಿಂಡೆ ನೋಡಿ. ಇದು ಒಂದು ಏರಿಯಾದಲ್ಲಿ ಒಂದು ಮೂಲೆ ಇರ್ತಕ್ಕಂಥ ನಾಯಿಗಳು ಹಿಂಡಿದು. ಈ ರೀತಿ ಮೂವತ್ತೈದು ವಾರ್ಡಲ್ಲೂ ಕೂಡ ನಾಯಿಗಳು ರಾರಾಜಿಸ್ತಾ ಇದೆ. ನಮಗಂತೂ ಹೇಳಿ ಹೇಳಿ ನಮಗೆ ಸಾಕಾಗ್ಬಿಡ್ತು. ಮಹಾನಗರ ಪಾಲಿಕೆ ನೋಡ್ರಿ, ಕೈ ಚಲ್ ಕೂತ್ಬಿಟ್ಟಾರೆ, ನಿಮ್ಮ ಕೈಲಿ ಏನಾಗಲ್ಲ ರೀ, ಹೆಲ್ಪ್ಲೆಸ್ ನೀವು. ಮಹಾನಗರ ಪಾಲಿಕೆ ಆಗಿರ್ಬೋದು, ಸ್ಥಳೀಯ ಏನೋ ರಾಜಕಾರಣಿಗಳಾಗಿರ್ಬೋದು, ನಿಮ್ಗೊಂಥರ ಎಮ್ ಎಚ್ ಎನ್ ಅಧಿಕಾರಿಗಳು ನೀವೆಲ್ಲ, ಎಮ್ ಎಚ್ ಎನ್ ರಾಜಕಾರಣಿಗಳು. ನಿಮಗೇನು ಅನ್ಸಲ್ಲ, ನಿಮಗೇನು ನಿಮ್ಮ ಕಣ್ಣಿಗೇನು ಕಾಣಲ್ಲ. ಪ್ರತಿಯೊಂದರಲ್ಲೂ ಪರ್ಸೆಂಟೇಜು ಇವೆಲ್ಲ ನಿಮ್ಮ ಕಣ್ಣಿಗೆ ಎಲ್ಲಿ ಇವೆಲ್ಲ ಕಾಣುತ್ತೆ? ಇವೆಲ್ಲ ಬಡವ್ರ ಕಷ್ಟ ಕಾಣುತ್ತೆ ನಿಮಗೆ, ಬಡವ್ರು ಬಡವ್ರ ಸಮಸ್ಯೆ ಕಾಣುತ್ತಾ? ಆದಿ ಬೀದಿಯಲ್ಲಿ ಏನು ಸಮಸ್ಯೆ ಅಂತ ಕಾಣುತ್ತಾ ನಿಮಗೆ? ದುಡ್ಡು ಬೇಕು, ಯಾವುದೇ ಒಂದು ರೀತಿಯಲ್ಲಿ ಯಾವುದೇ ಒಂದು ರೀತಿಯಲ್ಲಿ ನೀವು ದುಡ್ಡು ಮಾಡಬೇಕು, ದುಡ್ಡು ತಿನ್ನಬೇಕು. ನಿಮ್ಮ ಈ ಚಿಂತೆ, ಜನಗಳ ಚಿಂತೆ, ಇದು ಪ್ರಾಣ ಕಳ್ಕೊಳ್ಳೋಂಥ ಚಿಂತೆ. ಆನ್ಲೈನ್ ಟಿವಿ ಇದು ನೈಜ ವರದಿಗಳ ಭಂಡಾರ. ನಮಸ್ಕಾರ.